ಪ್ರೀತಿಯೋ ದ್ವೇಷವೋ ನೀ ನನ್ನವಳು. ಅಧ್ಯಾಯ 123. ಏನ್ರಿ ಮಿಸಸ್ ಧೃತಿಯವರೇ, ನನ್ನ ಏನನ್ಕೊಂಡಿದ್ದೀರಾ? ಹಾಂ, ಸತತವಾಗಿ 5 ವರ್ಷದಿಂದ ಕಾದಿದ್ದಕ್ಕೆ ಇದೇನಾ ನಿಮ್ಮ ಕಡೆಯಿಂದ ಸಿಗೋ ಬಹುಮಾನ? ನಂಗದೆಲ್ಲ ಗೊತ್ತಿಲ್ಲ, ಇವತ್ತೇ ನೀನು ನನ್ನೋಳಾಗಬೇಕು ಅಷ್ಟೇ ಅಂತ ಅಂದೋನು ಅವಳ ಭುಜವನ್ನು ಎರಡೂ ಕೈಯಿಂದ ಗಟ್ಟಿಯಾಗಿ ಹಿಡ್ದ ದುಷ್ಯಂತ್. ಧೃತಿಯ ಕಣ್ಣಲ್ಲಿ ನೀರು ಶೇಖರಣೆಯಾಗಿ ಮುಖದಲ್ಲಿ ಆತಂಕ ಮನೆ ಮಾಡ್ತು. ರೀ ಅಂತ ಅವನನ್ನೇ ನೋಡುತ್ತಾ ಉಳಿದು ಬಿಟ್ಲು ಧೃತಿ. ಅವನು ಮಾತ್ರ ನಿಮಿಷಗಳ ಕಾಲ ಮುಖದ ಬಿಗುವನ್ನು ಬಿಡದೆ ಅವಳನ್ನೇ ದುರ್ಗುಟ್ಕೊಂಡು ನೋಡ್ತಾ ಇದ್ದ. ನಂತರ ಅವನೇ ಅವಳ ಮೇಲಿನ ಹಿಡಿತವನ್ನು ಸಡಿಲ ಮಾಡಿ, ನಾನು ಹಾಗಂತ ಅಂತೀನಿ ಅಂತ ಅಂದ್ಕೊಂಡ್ಯಾ ಬಂಗಾರಿ, ನೀನು ಮಾತ್ರ ಬೇಕು ಕಣೆ ನನ್ನ ಜೀವನಕ್ಕೆ. ನಾನು ನಿನ್ನ ದೇಹಕ್ಕೆ ಆಸೆ ಪಡೋದೇ ಆಗಿದ್ದರೆ ನೀನು ನನ್ನ ಪ್ರೀತಿನ ಒಪ್ಕೊಂಡಾಗಲೇ ನಿನ್ನನ್ನು ಕನ್ವಿನ್ಸ್ ಮಾಡಿ ನಿನ್ನನ್ನು ಪಡ್ಕೋಬೋದಿತ್ತು. ಆದರೆ ನನಗೆ ನೀನು ಮಾತ್ರ ಬೇಕು. ನೀನು ಯಾವಾಗಿದ್ದಕ್ಕೆಲ್ಲ ರೆಡಿ ಅಂತ ಹೇಳ್ತೀಯ ಆಗಲೇ ಅದೆಲ್ಲ ಆಗಲಿ. ಹಾಗಂತ ಕಾದಿರೋ ಗಂಡನನ್ನು ತುಂಬ ದಿನ ಕಾಯಿಸ್ಬೇಡ ಅಂತ ಅವಳ ಹಣೆಗೆ ಮುತ್ತಿಟ್ಟ. ಕಣ್ಣಿಂದ ನೀರು ಜಾರ್ತು ಧೃತಿಗೆ. ಅದನ್ನು ಗಮನಿಸಿದ ದುಷ್ಯಂತ್, ಯಾಕಮ್ಮ ಧೃತಿ ಬೇಜಾರಾಯ್ತಾ? ಸಾರಿ ಮಾ, ಏನೋ ತಮಾಷೆ ಮಾಡೋಕ್ಕೆ ಹೋದೆ ಅಂತ ಹೇಳ್ದೋನು ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡ್ದ. ಇಲ್ಲ ರೀ ಅಂತ ಅವನನ್ನು ತಬ್ಬಿ, ನಾನು ನಿಮ್ಮ ಹೆಂಡತಿ ಆಗಿದ್ದಕ್ಕೆ ಹೆಮ್ಮೆ ಪಡ್ತೀನಿ ಅಂತ ಅವಳು ಕೂಡ ಅವನ ಮುಖದ ತುಂಬ ಮುತ್ತಿನ ಮಳೆಗರೆದ್ಲು. ಧೃತಿ, ನೀನು ಹೀಗೆ ಮುತ್ತು ಕೊಡ್ತಾ ಇದ್ರೆ ನಾನು ನಿಜಕ್ಕೂ ಕಂಟ್ರೋಲ್ ತಪ್ತೀನಿ ಅಂತ ಹೇಳ್ದ ದುಷ್ಯಂತ್. ಧೃತಿ ದುಷ್ಯಂತ್ನಿಂದ ಬಿಡಿಸ್ಕೊಂಡು ತನ್ನ ರೂಮ್ಗೆ ಹೋದ್ಲು. ಗಂಡಸರೆಲ್ಲ ಡೆಕೋರೇಷನ್ ನೋಡಿಕೊಂಡು ಮನೆಗೆ ಬಂದು ಊಟ ಮುಗಿಸಿದ್ರು. ಅಲ್ಲಿಗೆ ಬಂದ ಗುಣಶೀಲ ಅವರು, ಹೇಗೂ ಇನ್ನೂ 2 ಗಂಟೆ ಇದೆ ರೆಡಿಯಾಗೋಕೆ, ಅಷ್ಟರಲ್ಲಿ ಎಲ್ಲರೂ ಸ್ವಲ್ಪ ಹೊತ್ತು ಮಲಗಿ ರೆಸ್ಟ್ ಮಾಡಿ, ರಾತ್ರಿ ಫಂಕ್ಷನ್ ಮುಗಿಯೋದು ಕೂಡ ತಡ ಆಗ್ಬೋದು ಅಂತ ಹೇಳಿದಾಗ ವಯಸ್ಸಾದವರು ನಿದ್ದೆ ಮಾಡೋಕ್ಕೆ ಹೋದರೆ ಹೆಂಗೆಳೆಯರು ರೆಡಿಯಾಗೋಕೆ ಬಟ್ಟೆಯನ್ನು ರೆಡಿ ಮಾಡ್ಕೊಳ್ತಾ ಇದ್ರು. ಸಂಜೆ ರಾಜವಂಶಿ ಬಂಗ್ಲೆಗೆ ಬಂದರು ಫೇಮಸ್ ಬ್ಯೂಟಿಷಿಯನ್ಸ್. ಮನೆಯಲ್ಲಿ ಇದ್ದ ಹೆಂಗಸರಿಗೆ ಮೇಕಪ್ ಮಾಡೋಕ್ಕೆ 3 ಜನ ಬಂದಿದ್ರೆ ಧೃತಿಗೆ ಬೇರೆ, ದುಷ್ಯಂತ್ಗೆ ಬೇರೆ ಬಂದಿದ್ರು. ಎಲ್ಲರೂ ಸೇರಿ ರೆಡಿಯಾಗಿ ಧೃತಿ ಮತ್ತು ದುಷ್ಯಂತ್ಗೆ ಹೇಳಿ ಹೊರಟರು. ಧೃತಿ ಮತ್ತು ದುಷ್ಯಂತ್ ಇಬ್ಬರು ಸಂಜೆ ರಿಸೆಪ್ಷನ್ಗೆ ಸರಿಯಾಗಿ ಕಾರಿಂದ ಇಳ್ಕೊಂಡು ಬರೋವಾಗ ಫೋಟೋ ವಿಡಿಯೋ ಮಾಡಬೇಕು ಅಂತ ದುಷ್ಯಂತ್ ಮೊದಲೇ ಹೇಳಿದ್ದರಿಂದ ಎಲ್ಲರೂ ರಿಸೆಪ್ಷನ್ ಹಾಲ್ಗೆ ಬಂದು ಬಂದವರನ್ನು ಉಪಚರಿಸ್ತಾ ಇದ್ರು. ಸೌರಭ್ ಮತ್ತು ಜ್ಯೋತಿ ಅವರು ಕೂಡ ಹಾಲ್ಗೆ ಬಂದರು. ಗುಣಶೀಲ ಅವರ ಜೊತೆ ಸೇರಿ ಬಂದವರನ್ನು ಉಪಚರಿಸೋಕೆ ನಿಂತರೆ ಸೌರಭ್ ಎಲ್ಲ ಕಡೆ ಕಣ್ಣಾಡಿಸ್ದ ಕಾವ್ಯಾಳಿಗಾಗಿ. ಮೇ ಬಿ ಧೃತಿ ಜೊತೆ ಬರ್ತಾಳೆ ಅನ್ಸತ್ತೆ ಅಂತ ಅಂದ್ಕೊಂಡು ಅವರು ಬರೋವರೆಗೂ ಕಾಯ್ತಾ ಕೂತ್ಕೊಂಡ ಸೌರಭ್.
ಎಲ್ಲರ ಕಾಯುವಿಕೆಗೆ ಅಂತ್ಯ ಕೊಡುವಂತೆ ಧೃತಿ ಮತ್ತು ದುಷ್ಯಂತ್ ಇಬ್ಬರು ಅಲಂಕಾರ ಆಗಿದ್ದ ತಮ್ಮ ದುಬಾರಿ ರೋಲ್ಸ್ ರಾಯ್ ಕಾರ್ನಲ್ಲಿ ಬಂದರು. ಕಾರಿಂದ ಮೊದಲು ದುಷ್ಯಂತ್ ಇಳಿದು ತನ್ನವಳಿಗಾಗಿ ಕೈ ಚಾಚ್ದ. ಅವಳು ಕೂಡ ನಾಚುತ್ತಾ ತನ್ನವನ ಕೈಗೆ ಕೈ ಸೇರಿಸಿದ್ಲು. ಇಬ್ಬರು ಹೆಜ್ಜೆಯನ್ನ ಜೊತೆಯಲ್ಲೇ ಹಾಕುತ್ತಾ ಬಂದರು. ವಿಡಿಯೋಗ್ರಾಫರ್ ಮಾತ್ರ ಅವರು ಕಾರಿಂದ ಇಳಿದು ಸ್ಟೇಜ್ಗೆ ಬರೋವರೆಗೂ ವಿಡಿಯೋ ಮಾಡ್ತಾ ಇದ್ದ. ದುಷ್ಯಂತ್ ರಾಜವಂಶಿ ಅಂದರೆ ಸುಮ್ಮನೆನಾ? ಮೀಡಿಯಾದವರು ಕೂಡ ಲೈವ್ ಟೆಲಿಕಾಸ್ಟ್ ಮಾಡ್ತಾ ಇದ್ರು. ದುಷ್ಯಂತ್ ಮತ್ತು ಧೃತಿ ಇಬ್ಬರು ಸ್ಟೇಜ್ ಮೇಲೆ ಬಂದು ನಿಂತಾಗ ಹಾಲ್ ಪೂರ್ತಿ ಕತ್ಲಾಯಿತು. ಅವರಿಬ್ಬರ ಮೇಲೆ ಮಾತ್ರನೇ ಸ್ಪಾಟ್ಲೈಟ್ ಬಿತ್ತು. ದುಷ್ಯಂತ್ ತನ್ನವಳ ಮುಂದೆ ಮಂಡಿಯೂರಿ ಕೂತ್ಕೊಂಡ. ಬಂದೆ ನೀನು ನನ್ನ ಜೀವನದ ಬೇಡದ ಅತಿಥಿಯಾಗಿ, ನನ್ನನ್ನು ರಕ್ಷಿಸಿದೆ ಒಬ್ಬ ತಾಯಿಯಾಗಿ, ನನ್ನ ಸುಖಕ್ಕಿಂತ ನನ್ನ ಕಷ್ಟದ ದಿನಗಳಲ್ಲೇ ಜೊತೆಯಾದೆ ನನಗಾಗಿ. ಆದರೂ ನಿನ್ನ ಪ್ರೀತಿಯ ಪರಿಯನ್ನು ನಾನು ಅರಿಯದಾದೆ. ನಿನ್ನನ್ನು ಬಿಟ್ಟು ಬದುಕಲಾರೆ ಎಂದು ದೂರದಲ್ಲಿದ್ದೇ ಕಲಿಸಿದೆ. ಮರಳುಗಾಡಿನಲ್ಲಿ ಬರಡಾಗಿದ್ದ ನನ್ನ ಮನಸ್ಸಿಗೆ, ಹೃದಯಕ್ಕೆ ಪ್ರೀತಿಯ ಪಾಠ ಹೇಳಿಕೊಟ್ಟ ಪ್ರೀತಿಯ ದೇವತೆ ನೀನು. ನನ್ನ ಜೀವನದ ಅದೃಷ್ಟ ಲಕ್ಷ್ಮಿ ನೀನು. ನನ್ನ ಆತ್ಮಸಖಿ ನೀನು. ಇನ್ನು ಮುಂದೆ ನಿನಗಾಗಿ ನಾನು ಜೀವಿಸುವೆ. ನನ್ನನ್ನು ಒಪ್ಪಿಕೊಂಡು ನನ್ನ ಬದುಕಿಗೆ ಬಂದು ನನ್ನ ಜೀವನವನ್ನು ಪಾವನ ಮಾಡು ಮಿಸ್ ದುಷ್ಯಂತ್ ರಾಜವಂಶಿ ಅಂತ ಹೇಳ್ದೋನು ಕೆಂಪು ಗುಲಾಬಿಯ ಹೂಗುಚ್ಛವನ್ನು ಧೃತಿಯ ಮುಂದೆ ಹಿಡ್ದ. ಅದರ ಜೊತೆ ಒಂದು ಡೈಮಂಡ್ ರಿಂಗ್ ಇದ್ದ ಬಾಕ್ಸನ್ನು ಕೂಡ ತೆರೆದ. ಅವನ ಮಾತುಗಳಿಗೆ, ತನ್ನವನ ಪ್ರೇಮ ನಿವೇದನೆಗೆ ಸೋತ ಹುಡುಗಿ ನಾನೆಂದು ನಿಮ್ಮವಳೇ ದುಷ್ಯಂತ್ ಅಂತ ಅವನ ಸಮಕ್ಕೆ ಕೂತು ಅವನನ್ನು ತಬ್ಬಿದಳು. ನಂತರ ದುಷ್ಯಂತ್ನನ್ನು ಎಬ್ಬಿಸೋಕೆ ಹೋದಾಗ ಫೋಟೋಗ್ರಾಫರ್ ಕೋರಿಕೆಯ ಮೇರೆಗೆ ಅವನು ಮಂಡಿ ಊರಿಯೇ ರೋಸ್ ಕೊಡೋಕೆ ಹೇಳ್ದ. ಧೃತಿ ಕೂಡ ಅದನ್ನು ತೆಗೆದುಕೊಳ್ಳುವಾಗ ಫೋಟೋ ಕ್ಲಿಕ್ಕಿಸಿದ. ನಂತರ ರಿಂಗ್ ಕೂಡ ಅದೇ ಭಂಗಿಯಲ್ಲಿ ಹಾಕೋಕೆ ಹೇಳ್ದ ಫೋಟೋಗ್ರಾಫರ್. ಆ ಸುಂದರವಾದ ಫೋಟೋ ಅಲ್ಲಿ ಮೂಡಿತು. ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಿದ್ರು. ನಂತರ ಎಲ್ಲ ಲೈಟ್ಸ್ ಆನ್ ಆದ ನಂತರ ಒಬ್ಬೊಬ್ಬರೇ ಬಂದು ಗಿಫ್ಟ್ ಕೊಟ್ಟು ಶುಭ ಹಾರೈಸಿ ಹೋಗ್ತಾ ಇದ್ರು. ಬಂದ ಬಿಸ್ನೆಸ್ ಮ್ಯಾನ್ಗಳೆಲ್ಲ ದುಷ್ಯಂತ್ ಪರಿಚಯ ಮಾಡಿಸ್ತಾ ಇದ್ದ. ಅಲ್ಲಿಗೆ ಬಂದ ವೈಭವ್ ಮತ್ತು ಸನ್ನಿಧಿ ಹಾಗೂ ಅವರ ಮಗ ಸೃಜನ್ ಶುಭ ಹಾರೈಸಿ ಆದಷ್ಟು ಬೇಗ ನನ್ನ ಮಗನಿಗೆ ಒಂದೊಳ್ಳೆ ಸೊಸೆಯನ್ನ ಕರುಣಿಸು ಅಂತ ತಮಾಷೆ ಮಾಡಿ ಹೋದರು. ಸೌರಭ್ ಮಾತ್ರ ಕಾವ್ಯಳನ್ನ ಹುಡುಕ್ತಾನೇ ಇದ್ದ. ಧೃತಿ ಜೊತೆ ಬರ್ಬೋದು ಅಂತ ಕಾಯ್ತಾ ಇದ್ದೋನ್ಗೆ ನಿರಾಸೆಯಾಗಿತ್ತು. ಕಾವ್ಯ ಆಗ್ಲೂ ಬಾರದೇ ಇದ್ದುದನ್ನು ಗಮನಿಸಿದವನು ಅವರಮ್ಮ ಏನಾದರೂ ಅಂತ ಯೋಚನೆ ಮಾಡ್ದೋನ್ಗೆ ಹೃದಯ ಒಮ್ಮೆ ನಿಂತಹ ಅನುಭವ.
ಇನ್ನು ತಡ ಮಾಡೋದು ಬೇಡ ಅಂತ ಅಂದ್ಕೊಂಡೋನು ಜ್ಯೋತಿ ಅವರ ಹತ್ರ ಬಂದು, ಅಮ್ಮ, ಅದು ನನ್ನ ಫ್ರೆಂಡೊಬ್ಬರನ್ನ ಮಾತಾಡಿಸ್ಕೊಂಡು ಬರ್ತೀನಿ, ನೀವಿಲ್ಲೇ ಇರಿ, ನಾನೇ ಬಂದು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ತನ್ನ ತಾಯಿಯ ಮಾತಿಗೂ ಅವಕಾಶ ಕೊಡದೆ ಅಲ್ಲಿಂದ ಹೊರಟ ಸೌರಭ್. ಆ ಹುಡುಗಿ ಬಂದಿಲ್ಲ ಅಂತ ಅವಳನ್ನು ನೋಡೋಕೆ ಹೋಗ್ತಾ ಇದೆಯಾ ಮಗ್ನೆ? ನನಗೂ ತಿಳಿದಿದೆ, ಹೋಗು ಹೋಗು, ಈಗಲಾದರೂ ನಿನ್ನ ಪ್ರೀತಿ ಅವಳೇ ಅಂತ ನಿನಗೆ ಅರಿವಾದರೆ ಸಾಕು ಅಂತ ದೇವರಲ್ಲಿ ಬೇಡಿಕೆ ಇಟ್ಟ ಜ್ಯೋತಿ ಅವರು ಗುಣಶೀಲ ಅವರ ಜೊತೆ ಮತ್ತೆ ಒಂದಾದರು. ಮನೆಯಲ್ಲಿ ಟಿವಿ ನೋಡ್ತಾ ಕೂತಿದ್ದ ರತ್ನಮಾಲ ಮತ್ತು ಚಾರ್ವಿಗೆ ಹೊಟ್ಟೆಯಲ್ಲಿ ಮೆಣಸಿನಕಾಯಿ ಕಿವುಚಿದ ಅನುಭವ. ಛೇ, ನಾವು ಅವತ್ತಿನ್ನೂ ಸ್ವಲ್ಪ ಬೇಗ ಮಡಿಕೇರಿ ಪ್ಲ್ಯಾನ್ ಮಾಡಿದರೆ ಆ ದರಿದ್ರ ಧೃತಿ ಜಾಗದಲ್ಲಿ ಇವತ್ತು ನೀನಿರ್ತಾ ಇದ್ದೆ ಅಂತ ರತ್ನಮಾಲ ಬಾಯ್ಬಿಟ್ರು. ಹೌದು ಮಾಮ್, ಛೇ, ಏನೇನೆಲ್ಲ ಆಗೋಯ್ತು. ಆ ದರಿದ್ರದವಳು ಮಾತ್ರ ದುಷ್ಯಂತ್ನ ಬೇಕು ಬೇಡಗಳನ್ನು ವಿಚಾರಿಸ್ಕೊಂಡೇ ಅವನನ್ನು ಬುಟ್ಟಿಗೆ ಹಾಕ್ಕೊಂಡು ಮನೆಗೆ ಗೆಸ್ಟಾಗಿ ಬಂದವಳು ಪರ್ಮನೆಂಟಾಗಿ ಸೊಸೆಯೇ ಆದ್ಲು. ನಾನು ದುಷ್ಯಂತ್ನ ಮದುವೆ ಆಗಿದ್ರೆ ಅವಳನ್ನು ಮೊದಲು ಇಲ್ಲ ಅನ್ನಿಸ್ಬಿಡ್ತಿದ್ದೆ ಅಂತ ಕೋಪದಲ್ಲೇ ಹೇಳಿದ್ಲು ಚಾರ್ವಿ. ರತ್ನಮಾಲ ಕೂಡಲೇ ಅವರ ಗಂಡನಿಗೆ ಕಾಲ್ ಮಾಡಿ, ಏನ್ರಿ ಮಾಡ್ತಾ ಕೂತಿದ್ದೀರಾ ಅಲ್ಲಿ? ಏನೋ ಪ್ಲ್ಯಾನ್ ಮಾಡಿದ್ದೀನಿ, ಅವಳ ಮಾನ ಹರಾಜಾಗುತ್ತೆ, ಅವಳು ಎಲ್ಲೆಲ್ಲಿ ಓಡಾಡ್ತಾಳೆ ಅಂತ ಗಮನಿಸಿ ನನಗೆ ಹೇಳಿ ಅಂತ ಹೇಳಿದ್ರಿ. ನಾನು ಕೂಡ ಅವಳನ್ನು ಫಾಲೋ ಮಾಡಿ ಇಷ್ಟೆಲ್ಲ ಮಾಡಿದ್ರು ಏನು ಪ್ರಯೋಜನ? ಏನು ಆಗಬಾರ್ದು ಅಂತ ಅಂದ್ಕೊಂಡಿದ್ವೋ ಅದು ಕೂಡ ಹಾಗೆ ಹೋಯಿತು ಅಂತ ಕೋಪದಲ್ಲೇ ಹೇಳಿದ್ಲು Ratnamala. Cool my dear wife, ಮದುವೆ ಆದರೂ ನಾವು ನಮ್ಮ ಕೆಲಸ ಮುಂದುವರ್ಸೋಣ. ಲಾಸ್ಟ್ ಟೈಮ್ ನನ್ನ ಹೆಸರು ಆಚೆ ಬರೋದ್ರಲ್ಲಿತ್ತು ಗೊತ್ತಾ, ಅದಕ್ಕೆ ಸ್ವಲ್ಪ ದಿನ ಸುಮ್ಮನಾಗಿದ್ದೆ. ಆದರೆ ಈ ಸರ್ತಿ ನಾವು ಬೇರೆಯವರನ್ನು ನಂಬಿ ಕೆಲಸ ಮಾಡೋದು ಬೇಡ, ನಮ್ಮವರನ್ನೇ ಮುಂದೆ ಬಿಟ್ಟು ನಮ್ಮ ಕಾರ್ಯ ಸಾಧಿಸ್ಕೋಬೇಕು. ಆಗ ಮಾತ್ರ ಅವರ ಆಸ್ತಿ ಹೊಡೆಯೋಕ್ಕೆ ಸಾಧ್ಯ. ಹಾಗೆ ಈ ಸರ್ತಿ ಪ್ಲ್ಯಾನ್ ಮಾಡ್ತೀನಿ ಅಂತ ಹೇಳಿ ಏನನ್ನೋ ಪ್ಲ್ಯಾನ್ ಹೇಳಿದ್ರು. ವಾವ್, ಸೂಪರ್ ಅಂತ ಹೇಳಿದ್ಲು ರತ್ನಮಾಲ. ಸೌರಭ್ಗೆ ಮನಸ್ಸು ತಡೀದೆ ಕಾವ್ಯ ಇದ್ದ NGOಗೆ ಓಡ್ ಬಂದಿದ್ದ. ಅವರ ತಾಯಿ ಇದ್ದ ರೂಮ್ ಮೊದಲೇ ತಿಳಿದಿದ್ದರಿಂದ ನೇರವಾಗಿ ಅಲ್ಲಿಗೆ ಹೋದ. ಕಾವ್ಯಾಳ ಸ್ಥಿತಿ ನೋಡಿ ಮನಸ್ಸು ವಿಲವಿಲ ಅಂತ ಒದ್ದಾಡ್ತು. ನಿಧಾನವಾಗಿ ಭಾರವಾದ ಹೆಜ್ಜೆಗಳನ್ನು ಇಡ್ತಾ ಅವಳ ಹತ್ರ ಬಂದೋನು, ಕಾವ್ಯ ಅಂತ ಕರೀತಾ ಅವಳ ಭುಜವನ್ನು ಮುಟ್ದ. ಅವಳು ಕೂತಲ್ಲಿಂದ ಹಾಗೆ ನೆಲಕ್ಕೆ ವಾಲಿದ್ಲು. ಅಯ್ಯೋ ದೇವ್ರೆ, ಏನಾಯಿತು ಅಂತ ಅವಳ ಕೆನ್ನೆ ತಟ್ಟಿ ಎಚ್ಚರಿಸೋಕೆ ನೋಡ್ದ. ಆದರೆ ಕಾವ್ಯ ಎಚ್ಚರನೇ ಆಗಲಿಲ್ಲ. ಸೌರಭ್ಗೆ ಜೀವವೇ ಬಾಯಿಗೆ ಬಂದ ಹಾಗಾಗಿತ್ತು. ಹಾಗಾದರೆ ಕಾವ್ಯಗೆ ಏನಾಗಿತ್ತು? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ ಕಥೆ ಮುಂದುವರಿಯುತ್ತೆ.